ಸರ್, ಒಂದು ವಾರದಿಂದ ಕೋಲಾರ ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಬಗ್ಗೆ ಚರ್ಚೆಗಳು ನಡೀತಾ ಇತ್ತು, ತಮಗೆಲ್ಲರಿಗೂ ಗೊತ್ತಿದೆ. ಇವತ್ತು ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಫಲಿತಾಂಶನೂ ಹೊರಬಂದಿದೆ. ಇವತ್ತು ನಮ್ಮ ನಾಯಕರಾದಂಥ ನಜೀರಣ್ಣವರು, ಹಾಗೆ ನಮ್ಮ K P C C vice president ಅಂತ ನಮ್ಮ ಎಕ್ಸ್ ಎಮ್ ಎಲ್ ಸಿ ಅಂತ ನಮ್ಮ ನಾರಾಯಣ ಸೋಮಣ್ಣವರು, ಹಾಗೂ ನಮ್ಮ ಈ ಟೌನ್ ಬ್ಲಾಕಿನ ಅಧ್ಯಕ್ಷರಾದ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರಸಾದ್ ಬಾಬಣ್ಣವರು, ಎಲ್ಲರ ಒಂದು ಸಮ್ಮುಖದಲ್ಲಿ ನಾನು, ನಮ್ಮ ಎಮ್ ಎಲ್ ಸಿ ಅನಿಲ್ ಅಣ್ಣವರು, ಎಲ್ಲ ನಗರಸಭಾ ಸದಸ್ಯರು ಎಲ್ಲರೂ ಸೇರಿ ಇವತ್ತು ಈ ಚುನಾವಣೆಗೆ ಬಂದಿದ್ವಿ. ನಾವು ವೋಟರ್ಸ್ ಆಗಿದ್ವಿ. ಖುಷಿಯಾಗಿದೆ ಇವತ್ತು. ಯಾಕಂದರೆ ಎಲ್ಲ ಮೆಂಬರ್ಸು ಏನು ಮಾಡಿದ್ರು ಅಂದರೆ, ನಮ್ಗೆ ಅಭಿವೃದ್ಧಿ ಮುಖ್ಯ, ಎಲೆಕ್ಷನ್ ಮುಖ್ಯ, ಅಭಿವೃದ್ಧಿ ಮುಖ್ಯ ಇರೋದ್ರಿಂದ ನಾವೆಲ್ಲರೂ ಇನಾಮ್ನೆಸ್ ಆಗಿ ಮಾಡ್ತೀವಿ ಅಂತೇಳಿ ಅವರು ಅಪ್ಲಿಕೇಶನ್ ಹಾಕಿದ್ರು. ಮುಬಾರಕ್ ಅವರು ಇನ್ನೊಬ್ಬರ ಜೊತೆಗೆ ಅಪೂರ್ವ ಹಾಕಿದ್ರು. ಆಮೇಲೆ ನಮ್ಮ ಕಡೆ ಅಧ್ಯಕ್ಷರು ಉಪಾಧ್ಯಕ್ಷರು ನಾವು ಹಾಕಿದ್ವಿ. ಅವ್ರು ಏನು ಮಾಡಿದ್ರು, ಮುಬಾರಕ್ ಅವರು ಆಮೇಲೆ ಅವರು ಇನ್ನೊಬ್ಬರು ವೈಸ್ ಪ್ರೆಸಿಡೆಂಟ್ ಹಾಕಿದ್ದವ್ರು ಇಬ್ಬರು ಅವರು ನಾಮಿನೇಷನ್ನ ವಿಡ್ರಾ ಮಾಡ್ಕೊಂಡು ಸಂತೋಷ ಆಯಿತು. ಈ ರೀತಿಲಿ ಹೋಗ್ಬೇಕು, ನಾವು ಎಲೆಕ್ಷನ್ ಮಾಡಬಾರ್ದು, ಅಧ್ಯಕ್ಷ ಚುನಾವಣೆ ಕೌನ್ಸಿಲರ್ ಎಲೆಕ್ಷನ್ ಮಾಡ್ಕೊಳ್ಳೋಣ, ಇದೆಲ್ಲ ಏನಕ್ಕೆ ಏನೋ ಒಂದು ಮಾಡ್ಕೊಂಡು ಅದು ಅಭಿವೃದ್ಧಿ ಮಾಡೋಣ. ಕೋಲಾರಲ್ಲಿ ಸ್ವಲ್ಪ ಅಭಿವೃದ್ಧಿ ಹಿಂದೆ ಇದೀವಿ ನಾವು, ಅದನ್ನು ಮುಂದೆ ತಗೊಂಡು ಹೋಗ್ಬೇಕಂದ್ರೆ ಎಲ್ಲರ ಸಹಕಾರ ಬೇಕಾಗುತ್ತೆ ಅಂತ ನಾವು ಕೇಳಿದ್ವಿ. ಅದಕ್ಕೆಲ್ಲರೂ ಒಪ್ಕೊಂಡಿದ್ದಾರೆ, ಎಲ್ಲ ಮಾಡಿದ್ವಿ. ತುಂಬ ಖುಷಿಯಾಗಿದೆ.
ಅಂದ್ರೆ ನಿಮ್ಮ ಮೇಲೆ ಒತ್ತಡ ಏನಾದ್ರು ಇತ್ತು ಸರ್? ಯಾಕೆಂದ್ರೆ ಒಂದು ವಾರದಿಂದ ನಿಮ್ಮನ್ನೇ ನೀವೇ ಮೇನ್ ಟಾರ್ಗೆಟ್ ಇದಾಗಿದ್ರಿ, ಎಲ್ಲ ನಿಮ್ಮ ಮೇಲೆ ಒತ್ತಡ ಏರ್ತಾ ಇತ್ತು.
ಹೌದೌದು, ಅದು ರಾಜಕಾರಣದಲ್ಲಿ ಇದ್ದಾಗ ನೋಡಿ, ಒಂದು ಮರದಲ್ಲಿ ಮಾವಿನಕಾಯಿ ಇದೆ ಅಂತ ನಾಲ್ಕು ಕಲ್ಲು ಹಾಕ್ತಾರೆ, ಅದು ಮರದಲ್ಲಿ ಕಾಯಿ ಇರೋದ್ರಿಂದ ಕಲ್ಲು ಹಾಕೋದು. ಒಂದು ರಾಜಕಾರಣಿ ಏನೋ ಒಂದು ಮಾಡ್ತಾ ಇದ್ದಾರೆ ಅಂತ ಅವ್ರ ಮೇಲೆ ಏನೋ ಒಂದು ದೃಷ್ಟಿ ಮಾಡ ಮಾಡ್ತಾ ಇದ್ದಾರೆ, ಕಾಮನ್ ಅದು ಜನದಲ್ಲಿ, ಅದು ತಪ್ಪಲ್ಲ. ಅದು ಮಾಡೋದು ಅವ್ರವ್ರ ಅವ್ರವ್ರ ಪಕ್ಷದ ಅವ್ರವ್ರ ಜವಾಬ್ದಾರಿ ಅಂತಿರುತ್ತೆ. ಆಮೇಲೆ ನಮಗೆ ಎಲ್ಲರೂ ಬೇರೆ ಬೇರೆ ಪಕ್ಷದವರು, ನಮ್ಮ ಜೆ ಡಿ ಎಸ್ ಅವರು ಸಪೋರ್ಟ್ ಮಾಡಿದ್ರೆ, ಎಲ್ಲರೂ ಸಪೋರ್ಟ್ ಮಾಡಿದ್ರೆ, ಎಸ್ ಡಿ ಪಿ ಅವರು, ಇವಾಗ all parties S D P ಅವರು ಸೇರಿ, ಜೆ ಡಿ ಎಸ್ ಅವರು ಸೇರಿ, ಬಿ ಜೆ ಪಿ ಅವರು ಎಲ್ಲ ನಮ್ಮ ಕಾಂಗ್ರೆಸ್ ಜೊತೆ ಬಂದು ಇವತ್ತು ನಮಗೆಲ್ಲ, ಯಾಕಂದ್ರೆ ಎಲ್ಲ ಇನಾಮ್ನೆಸ್ ಆಗಿ ಬಿಟ್ಕೊಟ್ರಲ್ಲ, ಇನಾಮ್ನೆಸ್ ಬಿಟ್ಟು ಎಲ್ಲದೂ ಇದಾಗುತ್ತೆ.
ನೀವು ಮೊದಲೇ ಮಾತುಕತೆ ನಡೆದಿತ್ತು ಸರ್.
ಆದ್ರಿಂದ ಎಲ್ಲರೂ ಎಲ್ಲರೂ ನಮಗೆ ಬಿಟ್ಕೊಟ್ಟಿರೋದ್ರಿಂದ ಎಲ್ಲಾ ಪಕ್ಷದ ಮುನ್ಸಿಪಾಲಿಟಿಯ ಸದಸ್ಯರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಿಮಗೆ ಪೂರ್ಣವಾದಂತ ನಮ್ಮ ಬೆಂಬಲ, ನಮ್ಮ ಸಪೋರ್ಟ್, ನಮ್ಮ ಎಂ ಎಲ್ ಸಿ ಅವ್ರದ್ದು, ನಮ್ದು ಎಲ್ಲರಿಗೂ ಇರ್ತದೆ.
ಪ್ರತಿಷ್ಠೆ ಪಣ ತಗೊಂಡ್ಬಿಟ್ಟಿದ್ದೀರಿ ಸರ್, ಸ್ಥಳೀಯ ಶಾಸಕರು ಒತ್ತಡ ಇತ್ತು.
ಖಂಡಿತವಾಗ್ಲೂ ಪ್ರತಿಷ್ಠೆಯಾಗ ತಗೊಂಡಿದ್ದೆ ನನ್ನನ್ನು. ನಿನ್ನೆಯಿಂದ ಇನ್ನ ಜಾಸ್ತಿ ಪ್ರತಿಷ್ಠೆ ತಗೊಂಡೆ ನಾನು. ನಿನ್ನೆಯಿಂದ ಇನ್ನ ಜಾಸ್ತಿ ಪ್ರತಿಷ್ಠೆ ತಗೊಂಡೆ. ಮುಳಬಾಗಲ್ ಸಕ್ಸಸ್ ಆದಾಗ ಮಾತಾಡ್ತಾರೆ, ಮುಳಬಾಗಲ್ದು ಹೋಗಿದೆ, ಕೋಲಾರದನ್ನ ಕೊತ್ತೂರು ಮಂಜುಗೆ ಅವಮಾನ ಮಾಡಬೇಕು, ಅದನ್ನು ಮಾಡಬೇಕು ಅಂತ ಕೆಲವರು ಡಿಸ್ಕಷನ್ ಮಾಡ್ತಾರೆ. ಅವ್ರು ಹಂಗೆ ಮಾಡಿದಾಗ ನಾವು ಮಾಡ್ಬೇಕಾಗ್ತದಲ್ಲ, ನಮ್ಮ ಪ್ರತಿಷ್ಠೆ ನಾವು ತಗೊಂಡು ನಾವು ಮಾಡಿದ್ವಿ ಅಷ್ಟೇ, ಬೇರೆ ಏನೂ ಇಲ್ಲ. ನೋಡಿ, ನಮ್ಮ ಅಕ್ಕ ಅವ್ರು ಬಂದಿದ್ದಾರೆ, ಅಧ್ಯಕ್ಷರು ಉಪಾಧ್ಯಕ್ಷರೆಲ್ಲ ಇದ್ದೀರಮ್ಮ ಇದ್ದಾರೆ, ಇಲ್ಲಿ ಇಬ್ರು ಹೆಣ್ಮಕ್ಳಿದ್ದಾರೆ. ನಮ್ಮ ಕೋಲಾರ ತಾಲೂಕಲ್ಲಿ ಒಳ್ಳೆ ಅಭಿವೃದ್ಧಿ ಮಾಡೋಣ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸ್ವಲ್ಪ ಹಂಗೆ ಹಿಂದೆ ನಿಂತ್ಕೊಂಡು ಒಂದು ಪೋಸ್ ಕೊಟ್ಬಿಡಿ ಸರ್.
ಇದ್ದಪ್ಪ ಇದು ಯಾರ್ದು?